ನಿಮಗೆ ಕಾಣ್ಬೋದು, ಅಲ್ಲಿ ನವಿಲಿದ್ದಾವೆ ನೋಡಿ, ಎರಡು ಇದ್ದಾವೆ. ಓ ಅಲ್ಲಿ ಒಂದು ಗಂಡು ನವಿಲಲ್ಲಿ ಅಲ್ಲಿದ್ದಾವೆ. ಇದು ಅವುಗಳಿಗೆ ಅಂತಲೇ ಅಕ್ಕಿ ಹಾಕಿದ್ದು. ಅಕ್ಕಿ ಇದು ಬನ್ಸ್ ಬರ್ತವೆ ತಿನ್ನಲಿಕ್ಕೆ, ಅವುಗಳಿಗೆ ಅಂತ ಹಾಕಿದ್ದು. ಬರ್ತವೆ ಈಗ ತಿನ್ನಲಿಕ್ಕೆ. ಅಲ್ಲಿದ್ದಾವೆ, ಅಲ್ಲಿ. ಇದು ಫುಲ್ ತೋಟ. ಅಷ್ಟೇ ಅಲ್ಲ, ತುಂಬ ಇದೆ. Welcome back to my YouTube channel. ಹೇಗಿದ್ದೀರಾ? ಇವತ್ತು ರೆಡಿಯಾಗಿಕೊಂಡು ಎಲ್ಲಿ ಹೋಗ್ತಿದ್ದೇನೆಂದರೆ, ಇವತ್ತು ಮಳೆಗಾಲ ಬಂತು, ಕಲಲಾಂ ಅನ್ನು ಹೆಕ್ಕಲಿಕ್ಕೆ ಹೋಗ್ತಾ ಇದ್ದೇವೆ ನಾನು ಮತ್ತು ಅಮ್ಮ. ಎಷ್ಟು ಸಿಕ್ತು ಅಂತ ಹೇಳಿ ಗೊತ್ತಿಲ್ಲ, ಉಂಟಾ ಇಲ್ವಾ ಅಂತೇಳಿ ಗೊತ್ತಿಲ್ಲ. ಇನ್ನು ನೋಡುವ, ಹೋಗುವ ಬನ್ನಿ. ಕಲಲಾಂ ಎದ್ದಿದೆ ನೋಡಿ, ಹೀಗೆ ಮಣ್ಣಲ್ಲಿ ಏಳೋದು. ಲಾಂಬ ಹೆಕ್ಕಲಿಕ್ಕೆ ಬಂದಿದ್ವಿ, ಸ್ವಲ್ಪ ಸಿಕ್ಕಿದೆ, ತುಂಬ ತುಂಬ ಸಾಕಾಯಿತು. ಮನೆ ಹೋಗಿ ಎಷ್ಟು ಸಿಕ್ಕಿದೆ ಅಂತೇಳಿ ನಿಮಗೆ ನಾನು ತೋರಿಸ್ತೇನೆ. ಈಗ ಗುಡ್ಡೆಗೆ ಹೋಗಿ ಬಂದು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಅಂದರೆ ಗುಡ್ಡೆಗೆ ಹೋಗಿ ಬಂದದಲ್ಲ, ತುಂಬ ಅಂದರೆ ತುಂಬ ಸಾಕಾಗಿತ್ತು. ನಾವು ಹೋಗುವಾಗ ಮಳೆನೇ ಇರಲಿಲ್ಲ, ತುಂಬ ಬಿಸಿಲಿತ್ತು. ಈಗ ನಾವು ಮನೆಗೆ ಬಂದ್ವಲ್ಲ, ಮನೆಗೆ ಬಂದಮೇಲೆ ಜೋರು ಮಳೆ ಬರ್ತಾ ಉಂಟು. ಹಾಗೆ ಹಾಗೆ ಸಾಧಾರಣ ಸಿಕ್ಕಿತ್ತು, ಪದಾರ್ಥಕ್ಕೆ ತಕ್ಕ ಸಿಕ್ಕಿತ್ತು ನಮಗೆ ಕಲಲಾಂಬು. ಇದು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟನೇ, ಇದು ಎಲ್ಲರಿಗೂ ಗೊತ್ತಿರ್ಬೋದು, ಮಳೆಗಾಲದಲ್ಲಿ ಇದು ಸಿಗ್ತದೆ. ಗುಡುಗು ಎಲ್ಲ ಬಂದರೆ ಜಾಸ್ತಿ ಸಿಗ್ತದೆ, ಮಳೆ ಎಲ್ಲ ಬಂದರೆ ಜಾಸ್ತಿ ಸಿಗ್ತದೆ. ಹಾಗೆ ಇದು ಈ ಕಲಲಾಂಬಲ್ಲ, ಬೇರೆ ಬೇರೆ ನಮೂನೆದು ಅಣಬೆ ಎಲ್ಲ ಉಂಟು. ಹಾಗೆ ಜೋರು ಗುಡುಗು ಬರ್ತಾ ಉಂಟು. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸಿಕ್ಕಿದೆ ನಮಗೆ. ನಮಗೆ ಇಷ್ಟು ಸಿಕ್ಕಿದೆ. ಇದರಲ್ಲಿ ಅರ್ಧ ಮಣ್ಣೆ ಇರುವುದು, ನಮಗೆ ಸಾರಿ ತಕ್ಕ ಸಿಕ್ಕಿದೆ.
ಇನ್ನು ಇದನ್ನ ತೊಳೆದು ಕಟ್ ಮಾಡಿ ಇನ್ನು ಪದಾರ್ಥ ಮಾಡೋದು. ಸ್ವಲ್ಪ ನೀರು ಹಾಕಿ ಹೆಸರು ಕಾಳು ಮತ್ತು ಕಲಲಾಂಬನ ಬೇಯಲಿಕ್ಕೆ ಇಟ್ಟಿದ್ದೀವಿ. ಇದೀಗ ಕುದಿ ಬರಬೇಕು ಒಳ್ಳೆ. ಇದಕ್ಕೆ ಬೆರಕೆಯಾಗಿ ನಾವು ಹೆಸರು ಕಾಳು, ಅಂದರೆ ತುಳುವಲ್ಲಿ ಪದೆಂಜಿ ಅಂತ ಹೇಳ್ತಾರೆ, ಹಾಕಿ ಇದು ಮಾಡ್ತಿದ್ದೀವಿ, ಕುದಿ ಬರಿಸ್ಲಿಕ್ಕೆ ಇಟ್ಟಿದ್ದೀವಿ. ನಮ್ಮ ಅಲಂ ಪದಾರ್ಥ ರೆಡಿ ಆಯಿತು. ಎಷ್ಟು ಚೆಂದ ಕುದಿ ಬರ್ತಾ ಉಂಟು ಇದು. ಕಬ್ಬಿಣ ಯಾಕೆ ಕಾಯಿಸಿಟ್ಟಿದಂದ್ರೆ, ಅದು ಏನಾದ್ರು ಅದರ ಮೇಲೆ ವಿಷಕಾರಿ ಏನಾದರೂ ಜೀವಿಗಳು ಏನಾದರೂ ಆ ಕಲಲಾಂಬ ಮೇಲೆ ಹೋದರೆ ಆ ಕಬ್ಬಿಣದಲ್ಲಿ ಅದೆಲ್ಲ ಎಳ್ಕೊಳ್ತದೆ. ಹಾಗಾಗಿ ಅದನ್ನು ಕಬ್ಬಿಣವನ್ನು ಕಾಯಿಸಿಡುದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. Thank you.